ನಾನು ಗಣೇಶ್ ಭಟ್, ಕ್ಲೀನ್ ಕುಂದಾಪುರ ಪ್ರಾಜೆಕ್ಟ್ನ ಸ್ವಯಂ ಸೇವಕ. ನಮ್ಮ ಕ್ಲೀನ್ ಕುಂದಾಪುರ ಪ್ರಾಜೆಕ್ಟು ಸಾಧಾರಣ 6ರಿಂದ 7 ವರ್ಷದಿಂದ ನಿರಂತರವಾಗಿ ಸ್ವಚ್ಛತಾ ಅಭಿಯಾನವನ್ನು ಒಂದು ಆಂದೋಲನದ ರೀತಿಯಲ್ಲಿ ಮಾಡ್ತಾ ಬಂದಿದ್ದೇವೆ. ಅದು ಮುಖ್ಯವಾಗಿ ನಾವೆಲ್ಲ ಹೆಚ್ಚು ಭಾಗವಹಿಸಿದ್ರು ಕೂಡ ನಮ್ಮಲ್ಲಿ ಹೆಚ್ಚು ಜನ ಇದೆ. ಈಗ ಯುವಕರಿದ್ದಾರೆ, ಅದೇ ನಮ್ಮ ಪುಂಡ್ಲಿಕ್ ಬಂದಿರು, ಹಾಗೆ ನಮ್ಮ ಶಿವರಾಮ್ ಶೆಟ್ಟರ್ ಹಾಗಿನ ಹಿರಿಯರು ಕೂಡ ಇದ್ದಾರೆ. ಯಾವ ರೀತಿಯಲ್ಲಿ ಕೆಲಸ ಆಗ್ತಿದೆ ಅಂತ ಹೇಳಿದ್ರೆ, ನಾವು ಇದನ್ನು ಖಾಲಿ ನಾವು ಕಸ ಎತ್ತಿದ್ರಿಂದ ಖಾಲಿ ನಮಗೆ ಎಲ್ಲ ಇಡೀ ಕ್ಲೀನ್ ಮಾಡಿ ನಮಗೆ ಸಾಧ್ಯ ಇಲ್ಲ. ಆದರೆ ಜನರಲ್ಲಿ ಒಂದು ಆಂದೋಲನ ರೀತಿ ಮಾಡಿ ಒಂದು ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಇವತ್ತಿನ ಒಂದು ಕಾರ್ಯಕ್ರಮವನ್ನು ನಾವು ಆನೆಗುಡ್ಡೆ, ಶ್ರೀ ಕ್ಷೇತ್ರ ಆನೆಗುಡ್ಡೆಯಲ್ಲಿ ಮಾಡುವ ಬಗ್ಗೆ ದೇವಸ್ಥಾನದ ಆಡಳಿತ ಮಂಡಳಿ ನಮಗೆ ಮನವಿ ಮಾಡೋದ್ರಿಂದ, ನಾವು ಆ ದೇವಸ್ಥಾನದವರೊಟ್ಟಿಗೆ ಸೇರಿ ನಮ್ಮ ಕೋಟೇಶ್ವರ ರೋಟರಿ ಕ್ಲಬ್ ಹಾಗೂ ನಮ್ಮ ತೆಕ್ಕಟ್ಟೆ ರೋಟರಿ ಕ್ಲಬ್, ಹಾಗೆ ಲಯನ್ಸ್ ಕ್ಲಬ್ ಅಮೃತಧಾರ, ಹಾಗೆ ರೆಡ್ ಕ್ರಾಸ್ ಸಂಸ್ಥೆ ಎಲ್ಲ ಸೇರಿ ನಾವು ಈ ಒಂದು ಕಾರ್ಯಕ್ರಮ ಇವತ್ತು ಮಾಡಿದ್ದೇವೆ. ಬಹುತೇಕ ಇಲ್ಲಿನ ಎದುರುಗಡೆ ಇರುವ ಹೆಚ್ಚಿನ ಕಸಗಳನ್ನ ಎತ್ತಿ ಕ್ಲೀನ್ ಮಾಡಿದ್ದೇವೆ. ಸುಮಾರು ಒಂದು 25-30 ಚೀಲದ ಅಷ್ಟು ಕಸವನ್ನು ಎತ್ತಿದ್ದೇವೆ. ನಾವು ಹೇಳುವಂಥದ್ದು ಮುಖ್ಯವಾಗಿ ಇಲ್ಲಿ ಕಸ ಎತ್ತಿದ್ರೆ ಮಾತ್ರ ಸಾಲದು, ಇಲ್ಲಿ ಅದನ್ನು ಮೇಂಟೈನ್ ಮಾಡಬೇಕು. ಈಗ ಒಂದೇ ಒಂದು ಕಸ ಬೀಳದ ರೀತಿಯಲ್ಲಿ ಸರ್ಕಾರ ಯಾವುದೇ ಕಾನೂನುಗಳನ್ನು ಮಾಡಿದ್ರು ಕೂಡ ನಮಗೂ ಸಹ ಜವಾಬ್ದಾರಿ ಇದೆ. ಖಾಲಿ ಸರ್ಕಾರದ ಮೇಲೆ ಅಥವಾ ಗ್ರಾಮ ಪಂಚಾಯತ್ ಮೇಲೆ ಅವಲಂಬನೆ ಮಾಡ್ಕೊಂಡ್ರೆ ಪ್ರಯೋಜನ ಇಲ್ಲ. ನಾವು ಜನರು ಕೂಡ ಅದನ್ನು ತಮ್ಮ ಕರ್ತವ್ಯ ಅನ್ನುವಂಥ ರೀತಿಯಲ್ಲಿ ಮಾಡಬೇಕನ್ನುವಂಥದ್ದು. ಇದ್ರ ಜೊತೆಗೆ ಇಲ್ಲಿ ಎಲ್ಲೂ ಕೂಡ, ಈಗ ಇಲ್ಲಿ ದೇವಸ್ಥಾನ ಇದೆ. ದೇವಸ್ಥಾನದಲ್ಲಿ ಪರಿಸರದಲ್ಲಿ ಬೀಳೋ ಕಸವನ್ನು ವಿಲೇವಾರಿ ಮಾಡುವ ಜವಾಬ್ದಾರಿ ದೇವಸ್ಥಾನದ ಆಡಳಿತ ಮಂಡಳಿಗೆ ಅಂತ ನಾನು ಯಾವುದು ನೇರವಾಗಿ ಹೇಳಿ ಪಡ್ತೇನೆ. ಯಾಕಂದರೆ ಹೇಳಿದ್ರೆ ಮಾಡಲೇಬೇಕಾದವರು ಅವ್ರ ಕೆಲಸ. ಅದಕ್ಕೆ ಬೇಕಾದ ಸಿಬ್ಬಂದಿಯನ್ನು ವ್ಯವಸ್ಥೆಗಳನ್ನು ಮಾಡ್ಕೊಳ್ಳೋದಾಗಲಿ, ಮತ್ತು ಕಸವನ್ನು ಕೂಡ ಸರಿಯಾದ ರೀತಿಯಲ್ಲಿ ವಿಲೇವಾರಿ ಮಾಡಬೇಕು. ನೀವು ಕಸವನ್ನು ತಾಗಿ ಹಾಕಿ ಒಂದು ಎಲ್ಲೋ ಹಾಕಿ, ಅದು ರಾಶಿ ಹಾಕಿ ಬೆಂಕಿ ಹಾಕುವುದು ಅದು ಕ್ರಮ ಅಲ್ಲ, ಕ್ರಮ ಅಲ್ಲ. ಅದನ್ನು ಒಂದೇ ಪಂಚಾಯತು ಅಥವಾ ಸಂಬಂಧಪಟ್ಟ ಯಾವ ಗ್ರಾಮ, ಯಾವುದು ಸ್ಥಳೀಯ ಸರ್ಕಾರ ಇದೆ, ಅವರೊಟ್ಟಿಗೆ ಒಂದು ಒಡಂಬಡಿಕೆ ಮಾಡಿಕೊಂಡು ಸರಿಯಾದ ರೀತಿಯಲ್ಲಿ ಕಸವನ್ನು ವಿಲೇವಾರಿ ಮಾಡಬೇಕೆನ್ನುವಂಥದ್ದು ನಮ್ಮ ಆಗ್ರಹ. ನಾವು ಕಸ ಈ ಜನಸಾಮಾನ್ಯರ ಮೇಲೆ ಕೆಲಸ, ಹೆಚ್ಚಿನವರಿಗೆ ಇಲ್ಲಿ ಕಸ ಹೆಕ್ಕೋರೆಲ್ಲ ಕಸ ಹೆಕ್ಕಲಿಕ್ಕೆ ಇದ್ದವರು ಅಂತ ತಲೆಗಿದೆ. ಎಷ್ಟೋ ಜನ ಇಲ್ಲೆಲ್ಲ ಈ ನಮ್ಮ ಕ್ಲೀನ್ ಕುಂದಾಪುರದವರು ಇದ್ದಾರಲ್ಲ, ಅವರೆಲ್ಲ ವೆಲ್ ಎಜುಕೇಟೆಡ್ ಪರ್ಸನ್ಸ್ ಎಲ್ಲರೂ ಕೂಡ. ಒಳ್ಳೆ ಸೆಟ್ಲ್ ಆದ ಬಿಸ್ನೆಸ್ ಮ್ಯಾನ್ಸ್ ಇದ್ದಾರೆ, ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರ್ಸ್ ಇದ್ದಾರೆ, ಎಲ್ಲ ಇದ್ದಾರೆ. ಆದರೂ ಅವರಿಗೆ ಅವರು ಅವರು ಒಂದು ಅದೊಂದು ದೇವರ ಕೆಲಸ ಅಂತ ಮಾಡ್ತಿದ್ದಾರೆ. ಅದು ಜನರಿಗೆ ಇನ್ನೂ ಗೊತ್ತಿಲ್ಲ. ಎಲ್ಲಿಂದರಲ್ಲಿ ಕಸ ಎತ್ತುವುದು, ಕಸವನ್ನು ಬಿಸಾಕುವುದು, ಇದೆಲ್ಲ ಮಾಡಿ ಹೋಗ್ತಿದ್ದಾರೆ. ಆದರೆ ಅದಕ್ಕೆ ಈ ಸಾರ್ವಜನಿಕ ಕ್ಷೇತ್ರ ಇದರಲ್ಲಿ ಸಾರ್ವಜನಿಕ ಜವಾಬ್ದಾರಿ ಒಂದು ಹೆಚ್ಚಿದೆ. ಅದ್ರ ಜೊತೆಗೆ ದೇವಸ್ಥಾನ ಆಗಲಿ, ಗ್ರಾಮ ಪಂಚಾಯತ್ ಕಟ್ಟುನಿಟ್ಟಾಗಿ ಒಂದು ಕ್ರಮಗಳನ್ನು ಮಾಡಬೇಕು. ಸುಮ್ಮನೆ ನಾಮಕಾವಸ್ಥೆ ಮಾಡೋದು. ಜಿಲ್ಲಾಡಳಿತ ಕೂಡ ಕಸದ ಇದರಲ್ಲಿ ನಮಗೆ ಪ್ರಶಸ್ತಿಗಳನ್ನು ತಗೊಳ್ತಾರೆ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದ ಪ್ರಶಸ್ತಿ ತಗೊಳ್ತಾರೆ. ಅದೆಲ್ಲ ಬರೇ ಅವರು ಪೇಪರ್ನಲ್ಲಿ ಇದು ಮಾಡ್ಕೊಳ್ಳಿ, ರೆಕಾರ್ಡ್ ಮಾಡ್ಕೊಳ್ಳಿಕ್ಕೆ ಮಾತ್ರ ಮಾಡ್ತಾರೆ. ಆ ರೀತಿ ಆಗಬಾರ್ದು ಅನ್ನೋದು ನಾನು ಹೇಳೋದು. ಕಟ್ಟುನಿಟ್ಟಾಗಿ ಮಾಡಲೇಬೇಕು. ಈಗ ಇವತ್ತಿನ ಆಡಳಿತ, ಜಿಲ್ಲಾಡಳಿತ ಹಾಗೆ ಮಾಡ್ತಾರೆ. ನಾನು ಇದನ್ನು ನೇರವಾಗಿ ಹೇಳ್ತೇನೆ, ನಿಷ್ಠುರವಾಗಿ ಹೇಳ್ತೇನೆ. ಏನೂ ಮಾಡೋದಿಲ್ಲ ಅಧಿಕಾರಿಗಳು, ಯಾವ ರೀತಿಯಲ್ಲೂ ಖಡಕ್ಕಾದ ತೀರ್ಮಾನ ತಗೊಳ್ಳೋದಿಲ್ಲ. ಸಿಂಗಲ್ ಯೂಸ್ ಪ್ಲಾಸ್ಟಿಕ್ ಅನ್ನು ನಿಷೇಧ ಅಂತ ಹೇಳಿ ಕೇಂದ್ರ ಸರ್ಕಾರ ಹೇಳಿ 4-5 ವರ್ಷ ಹಿಂದೆ ಆಗಿದೆ. ಎಲ್ಲ ಕಡೆಗೂ ಸಿಗ್ತದೆ. ಇವ್ರದ್ದು ಏನು ಪಾಲಿಸಿ ನಂಗೆ ಗೊತ್ತಿಲ್ಲ. ಅದನ್ನು ಯಾರು ಎಕ್ಸಿಕ್ಯೂಟ್ ಮಾಡಬೇಕಾದದ್ದು? ಜಿಲ್ಲಾಡಳಿತ ಮಾಡಬೇಕಾದದ್ದು. ಎಲ್ಲರದ್ದು ಹೊಂದಾಣಿಕೆ ವ್ಯವಸ್ಥೆಗಳು ಅಧಿಕಾರಿಗಳದ್ದು ಎಲ್ಲೂ ಮಾಡೋದಿಲ್ಲ. ಅದನ್ನು ಕಟ್ಟುನಿಟ್ಟಾಗಿ ಮಾಡಬೇಕೆನ್ನೋದು ನಮ್ಮದು ಆಗ್ರಹ.
ಸುತಾಯ ಶ್ರೀ ವರದ ಮೂರ್ತಯೇ ನಮಃ. ಆರಾಧ್ಯ ಮೂರ್ತಿ ಮಹಾಗಣಪತಿಯನ್ನು ವಂದಿಸುತ್ತಾ ಇಂದು ಸ್ವಚ್ಛತಾ ಅಭಿಯಾನ. ಯಾಕೆ ಇದು ನಮ್ಮ ಸರ್ಕಾರದ ಒಂದು ಆದೇಶ. ಮಳೆಯ ಮೊದಲೇ ಪ್ರತಿ ಗ್ರಾಮ ಮಟ್ಟದಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಸೇರಿ ಒಂದು ಸ್ವಚ್ಛತೆ ಅಭಿಯಾನ ಮಾಡಬೇಕಂತ ನಮ್ಮ DC ಆಫೀಸ್ನಿಂದ ಬಂದ ಒಂದು ವರದಿ ಪ್ರಕಾರ ನಾವು ರೋಟರಿ ಕ್ಲಬ್ ಗಣೇಶ್ರವರನ್ನು ಮನವಿ ಮಾಡಿಕೊಂಡಾಗ, ಇಲ್ಲ, ನಾವು ನಿಮ್ಮೊಟ್ಟಿಗೆ ಇದ್ದೇವೆ, ಆನೆಗುಡ್ಡೆ ಪರಿಸರ ನಮ್ಮ ಊರಿನ ದೇವಸ್ಥಾನ, ಅದರೊಟ್ಟಿಗೆ ಇದ್ದೇವೆ, ನಾವು ನಿಮಗೆ ಸಾಧ್ಯ ಆದಷ್ಟು ಮಟ್ಟಿಗೆ ಸಹಾಯ ಮಾಡ್ತೇವೆ ಎನ್ನುವ ಒಂದು ಸಲಹೆ ಮೇರೆಗೆ ನಾವೀಗ ಈ ಒಂದು ಅಭಿಯಾನದಲ್ಲಿ ತೊಡಗಿಸಿಕೊಂಡಿದ್ದೇವೆ. ಅದರಂತೆ ಈಗ ನಮ್ಮೊಟ್ಟಿಗೆ ರೋಟರಿ ಕ್ಲಬ್ಬು ಮತ್ತು ಕ್ಲೀನ್ ಕುಂದಾಪುರ ಮತ್ತು ಅಮೃತಧಾರ ಮೊದಲಾದ ಸಂಘಟನೆಗಳು ಎಲ್ಲರೂ ಸೇರಿ ಗ್ರಾಮ ಪಂಚಾಯಿತಿಗೂ ಹೇಳಿದ್ದೇವೆ. ಆದರೂ ಅವರು ಬರಲಿಲ್ಲ ಇನ್ನು. ಬರಬಹುದು ಅಂತ. ಯಾಕಂದರೆ ಇದು ಮುಖ್ಯವಾಗಿ ಬೇಕಾಗಿದ್ದು ಪ್ರತಿಯೊಬ್ಬನ ನಾಗರಿಕನ ಒಂದು ಜವಾಬ್ದಾರಿಯುತವಾದ ಈ ಕೆಲಸ. ಅದರಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ ಇರಲೇಬೇಕು. ಇನ್ನು ಮುಂದೆಯೂ ನಾವು ಇದೇ ರೀತಿ ಈ ಊರಿನವರ ಎಲ್ಲ ಸಂಘಟನೆಯ ಸಹಕಾರದಿಂದ ಮಾಡುವ ಒಂದು ಯೋಚನೆ ಇದೆ. ತಮ್ಮ ಸಲಹೆ, ಸೂಚನೆ ಅಥವಾ ಮಾರ್ಗದರ್ಶನ ಎಲ್ಲವನ್ನೂ ನಾವು ತಗೊಳ್ತೇವೆ. ಈಗ ಎಲ್ಲರದ್ದು ಸಮಸ್ಯೆ ಏನಂದರೆ ಇದನ್ನು ಹೆಕ್ಕುವುದು ಹೇಗೆ, ಇದನ್ನು ಮತ್ತೆ ಮುಂದೆ ಇದನ್ನು ಹೇಗೆ ಇಳುವರಿ ಮಾಡುವುದಂತ ಪ್ರತಿಯೊಬ್ಬನಿಗೂ ಸಮಸ್ಯೆ ಇಲ್ಲಿ. ಈಗ ನಮಗೂ ಅಷ್ಟೇ, ಗ್ರಾಮ ಪಂಚಾಯತ್ನವರಿಗೆ ನಾವು ಬಾರಿ ಬಾರಿ ಮನವಿ ಮಾಡಿಕೊಡ್ತಾ ಇದ್ದೇವೆ. ಅಂಗಡಿಯವರು, ಹೋಟೆಲ್ನವರು ಎಲ್ಲರೂ ಇದಕ್ಕೆ ಸ್ಪಂದಿಸುತ್ತೇವೆ ಅಂತ ಹೇಳ್ತಾರೆ. ಆದರೆ ಎಷ್ಟರ ಮಟ್ಟಿಗೆ ಇನ್ನೂ ಅದನ್ನು ಅನುಷ್ಠಾನಕ್ಕೆ ಪೂರ್ತಿ ತರಲಿಕ್ಕಾಗಲಿಲ್ಲ. ಇನ್ನೂ ಹೆಚ್ಚಿನ ಒಂದು ಇದರಲ್ಲಿ ಅಭಿವೃದ್ಧಿ ಕಾಣುವ ಒಂದು ಆಸೆ ಉಂಟು, ಇಟ್ಕೊಂಡಿದ್ದೇವೆ. ಅದೇ ರೀತಿ ಈ ದಿನದ ನಮ್ಮ ಒಟ್ಟಿಗೆ ಬಂದ ಎಲ್ಲ ಸಂಘಟನೆಯ ಸದಸ್ಯರಿಗೂ ನಾನು ಕೃತಜ್ಞತಾಪೂರ್ವಕವಾಗಿ ದೇವರವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಹೆಚ್ಚಿನ ಈ ಸಮಾಜಮುಖಿ ಕಾರ್ಯ ಅವರಿಂದ ನಡೆಯಲಿ ಎಂದು ಹಾರೈಸುತ್ತಾ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ನಮಸ್ತೆ, ನಾನು ಗಣಪತಿ ಟಿ ಶ್ರೀಯಾನ್, ತೆಕ್ಕಟ್ಟೆ ರೋಟರಿ ಕ್ಲಬ್ಬಿನ ಅಧ್ಯಕ್ಷರು. ಹಾಗೆ ಇವತ್ತು ಆನೆಗುಡ್ಡೆ ಕ್ಷೇತ್ರದಲ್ಲಿ ಆ ಸ್ವಚ್ಛತಾ ಆಂದೋಲನವನ್ನು ಮಾಡಬೇಕು ಅನ್ನುವ ನೆಲೆಯಲ್ಲಿ ಕ್ಲೀನ್ ಕುಂದಾಪುರದವರ ಮನವಿ ಮೇರೆಗೆ ನಮ್ಮ ಸದಸ್ಯರು ಇಲ್ಲಿ ಆಗಮಿಸಿ ಬೆಳಗಿನಿಂದ ಇಂತಹ ಮಳೆಯಲ್ಲೂ ಸಮೇತ ಸುಮಾರು ಒಂದು 25 ಚೀಲಕ್ಕೂ ಹೆಚ್ಚು ರೀತಿಯಾದಂಥ ಕಸವನ್ನು ಇಲ್ಲಿ ಒಟ್ಟು ಮಾಡಲಿಕ್ಕೆ ಎಲ್ಲ ಸಂಘಟನೆಗಳು ಸಹಕಾರ ನೀಡಿದೆ. ನಿಜವಾಗಿ ಅವರೆಲ್ಲರಿಗೂ ನಾನು ಪ್ರಥಮವಾಗಿ ಅಭಿನಂದನೆ ಸಲ್ಲಿಸ್ಕೊಳ್ತೇನೆ. ಹಾಗೆ ಲಕ್ಷಾಂತರ ಜನ ಬರ್ತಕ್ಕಂಥ ಕ್ಷೇತ್ರದಲ್ಲಿ ಕಸಗಳು ಆಗೋದು ಸಹಜ. ಆದರೆ ಕಸವನ್ನು ಯಾವ ರೀತಿಯಲ್ಲಿ ನಾವು ಇಳುವರಿ ಮಾಡಬೇಕು ಅನ್ನೋದನ್ನು ಆಡಳಿತ ಮಂಡಳಿ ಸರಿಯಾದಂಥ ಬಾಕ್ಸ್ಗಳನ್ನ ನೀಡೋದ್ರ ಮುಖಾಂತರ, ಅಂಗಡಿಯವರಿಗೆ ಮಾಹಿತಿಯನ್ನು ನೀಡೋದ್ರ ಮುಖಾಂತರ, ಈ ಅಂಗಡಿಗಳಿಂದ ಕಸವನ್ನು ತೆಗೆದುಕೊಂಡು ಹೋಗುವಾಗ ಅವ್ರಿಗೆ ಹೇಳಬೇಕು, ಇಲ್ಲೇ ಇಲ್ಲೇ ಅಂಗಡಿಯಲ್ಲೇ ಕಸವನ್ನು ಹಾಕಿ ಅನ್ನುವಂಥ ಮಾಹಿತಿಯನ್ನು ನೀಡಿದರೆ ಆದಷ್ಟು ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇದೆ. ಈಗ ಏನು ಪ್ಲಾಸ್ಟಿಕ್ಗಳು ಮಣ್ಣಿನೊಂದಿಗೆ ಸೇರಿ ಪರಿಸರ ಹಾಳಾಗೋದೊಂದಿಗೆ ಮುಂದಿನ ಪೀಳಿಗೆಗೆ ಗೊತ್ತಾಗ್ತದೆ ಇದು. ಇವತ್ತು ನಮಗೆ ಗೊತ್ತಾಗದೇ ಇರ್ಬೋದು, ಮುಂದಿನ ಪೀಳಿಗೆ ತುಂಬ ಕಷ್ಟ ಸಾಧ್ಯ ಇದೆ. ಸ್ವಲ್ಪ ಸ್ವಲ್ಪ ವಿಷವು ಭೂಮಿಯಲ್ಲಿ ಸೇರ್ತಾ ಇದೆ. ಅದನ್ನು ಉಳಿಸಬೇಕು ಅನ್ನೋ ನೆಲೆಯಲ್ಲಿ ಕುಂದಾಪುರ ಕ್ಲೀನ್ ಕುಂದಾಪುರ ಅನ್ನೋರು ನಿಜವಾಗಿ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗೆ ಅವರೊಂದಿಗೆ ಇವತ್ತು ಎಲ್ಲ ಸಂಘಟನೆ ಸೇರಿ ಇಲ್ಲಿ ಒಂದು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಮಳೆ ಇದ್ದರೂ ಸಮೇತ ಹಮ್ಮಿಕೊಂಡಿದ್ದಾರೆ. ನಾವೆಲ್ಲರೂ ಅವರೊಂದಿಗೆ ಕೈ ಜೋಡಿಸಿದ್ದೇವೆ. ಮುಂದಿನ ದಿನದಲ್ಲಿ ಸಾರ್ವಜನಿಕರು ಸಹ ಇದಕ್ಕೆ ಸಂಪೂರ್ಣವಾಗಿ ಸಹಕಾರ ನೀಡಬೇಕು, ನಮ್ಮ ಕಸವನ್ನು ನಾವೇ ಇಳುವರಿ ಮಾಡಿಕೊಳ್ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭ ನಾನು ಎಲ್ಲರಲ್ಲಿ ಮನವಿ ಮಾಡಿಕೊಳ್ಳಿ ಬಯಸ್ತೇನೆ.
ಸತೀಶ್ ಎಂ ನಾಯ್ಕ್, ರೋಟರಿ ಕ್ಲಬ್ನ ಕೋಟೇಶ್ವರದ ಅಧ್ಯಕ್ಷರು. ನಾವು ಹಲವಾರು ಬಾರಿ, ಯಾಕಂದರೆ ರೋಟರಿ ಕ್ಲಬ್ಬು ಸುಮಾರು 30-35 ವರ್ಷದಿಂದ ಕೂಡ ನಾವು ಈ ಸ್ವಚ್ಛತೆಗೆ ಭಾಳಷ್ಟು ಆದ್ಯತೆಯನ್ನು ಕೊಡ್ತಾ ಇದ್ದೇವೆ. ಸಮುದ್ರ ಸೈಡ್ ಇರ್ಬೋದು ಅಥವಾ ಬೇರೆ ಯಾವುದೇ ಒಂದು ರೋಡಲ್ಲೂ ಕೂಡ ನಾವು ಹಿಂದೆ ಅನೇಕ ಬಾರಿ ನಾವು ರೋಟರಿ ಕ್ಲಬ್ನವರು ಈ ಪರಿಸರವನ್ನು ರಕ್ಷಿಸಲಿಕ್ಕೆ ಅಥವಾ ಇನ್ನು ಸ್ವಚ್ಛತೆಗೊಳಿಸಲಿಕ್ಕೆ ನಾವು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ವರ್ಷ ವರ್ಷ ಮಾಡ್ತಾ ಬಂದಿದ್ದೇವೆ. ಆದರೆ ಈ ವರ್ಷ ಮಾತ್ರ ಕ್ಲೀನ್ ಕುಂದಾಪುರದವರ ಒಟ್ಟಿಗೆ ನಾವು ಮೊದಲನೇದಾಗಿ ಆಗಸ್ಟ್ ತಿಂಗಳಲ್ಲಿ ನಾವು ಸಮುದ್ರ ಸೈಡ್, ಕಿನಾರೆ ಸೈಡ್ನಲ್ಲಿ ಭಾಳಷ್ಟು ಕಸಗಳು, ಯಾಕಂದರೆ ಅಲ್ಲಿ ನೋಡಿದರೆ ನಮ್ಗೆ ಭಾಳ ಖುಷಿಯಾಗಿ ಬೇಜಾರಾಗ್ತದೆ. ಯಾಕಂದರೆ ಇವರು ಮಾಡಿದ ಒಂದು ಇದು ಕೆಲಸ ಉಂಟಲ್ಲ, ಅದಕ್ಕೆ ನಾವು ಖಂಡಿತವಾಗಿ ಮೆಚ್ಚಲೇಬೇಕು. ನಾವು ಅವರು ಕರೆದಾಗಲೂ ಕೂಡ ನಾವು ಭಾಳ ಇದರಿಂದ ನಾವು ಮುತುವರ್ಜಿ ವಹಿಸಿ ಅವರೊಟ್ಟಿಗೆ ನಾವು ಕಳೆದ ಒಂದು 2-3 ಕಾರ್ಯಕ್ರಮದಲ್ಲಿ ಅವರ ಒಟ್ಟಿಗೆ ನಾವು ಕೈ ಜೋಡಿಸಿದ್ದೇವೆ. ಅದ್ಭುತವಾದ ಒಂದು ಸ್ವಚ್ಛತೆ ಒಂದು ಅಭಿಪ್ರಾಯ ನಮ್ಮ ಎಲ್ಲ ಜನರಲ್ಲಿ ಮೂಡಬೇಕಾದ್ದೇ ನಮ್ಮ ಅಭಿಪ್ರಾಯ ಅದು. ಯಾಕಂದರೆ ನಾವು ಮಾಡಿದ್ದು ಇನ್ನೊಬ್ಬರಿಗೆ ಅದು ಇದಾಗಬೇಕು ಅದು. ಯಾಕಂದರೆ ಅವರು ಅಲ್ಲಿ ಕಸ ನಾವು ಹಾಕಬಾರ್ದು ಅನ್ನೋ ಭಾವನೆ ನಾವು ಕಸ ಹೆಕ್ಕುವಾಗ ನೋಡುವ ಜನರಿಗೆ ಆಗಬೇಕಂತ ನಾನು ಈ ಸಮಯದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.